ಭಾಗೀರಥಿ ಮಾತಾಡಿ.
ಮಾನ್ಯ ಸಭಾಧ್ಯಕ್ಷರೇ, ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ನಿಮಗೆ ಕೃತಜ್ಞತೆ ಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ.
ಮಂತ್ರಿ ಎಲ್ಲಿ ಹೋದ್ರು ಮಂತ್ರಿ? You coming ನಾವು ಆಗ ಬೆಳಿಗ್ಗೆಯಿಂದ ಕಾಯ್ತಿದ್ದೇನೆ.
ಈಗಾಗಲೇ ಮೊನ್ನೆ ನಾನು ಮಾತಾಡಿದ್ದೇನೆ ಬಗರ್ ಹುಕುಂ ಬಗ್ಗೆ sir.
Next G T Deve Gowda, next G T Deve Gowda next.
ಈಗಾಗಲೇ ಆ ಬಗರ್ ಹುಕುಮಲ್ಲಿ ಯಾರ್ಯಾರಿಗೆ ಜಮೀನು ಮಂಜೂರಾತಿ ಆಗಿದೆ ಮತ್ತೆ ಇತರ ಜಮೀನುಗಳ ಮಂಜೂರಾತಿ ಆದ ಆ ಮಂಜೂರಾತಿ ಆಗಿದೆ, ಅದೆಲ್ಲ ಪ್ಲಾ ಏನು ಅಂದ್ರೆ ಪ್ಲಾಟಿಂಗ್ ಆಗಲಿಲ್ಲ.
ಲಾಸ್ಟ್ ಬರ್ತೀನಿ. ಉಮನಾಥ್.
ಪ್ಲಾಟಿಂಗ್ ಆಗದ ಕಾರಣ ಅಲ್ಲಿ ಯಾರಾದರೂ ಮದುವೆ ಅಥವಾ ಇನ್ನು ಮನೆ ಕಟ್ಟಬೇಕಂತ ಇದ್ರೆ ಆ ವ್ಯಕ್ತಿಗಳಿಗೆ ಅಲ್ಲಿ ಸಾಲ ತಕೊಳ್ಳಿಕ್ಕೆ ಒಂದು ಕೃಷಿ ಇಲ್ಲ ಪ್ರಾಥಮಿಕ ಕೃಷಿ ಕೇಂದ್ರದಲ್ಲಿ ಆಗಲಿ ಅಥವಾ ಬ್ಯಾಂಕ್ಗಳಲ್ಲಿ ಅದಕ್ಕೆ ಹೋಗ್ಲಿಕ್ಕೆ ಅವಕಾಶ ಬರುದಿಲ್ಲ. ಅದಕ್ಕೆ ಆದ ಕಾರಣ ಆದಷ್ಟು ಬೇಗ ಆ ಪ್ಲಾಟಿಂಗ್ ಒಂದು ಮಾಡಿಕೊಟ್ಟು ಅವರ ಜಮೀನನ್ನು ಅವರಿಗೆ ಅದು ಉಪಯೋಗ ಮಾಡುವಾಗೆ ಅದಕ್ಕೆ ಸಹಕಾರವನ್ನು ನೀಡಬೇಕು ಅಂತ ಈ ಮುಖಾಂತರ ವಿನಂತಿ ಮಾಡಿಕೊಳ್ತಿದ್ದೇನೆ. ಅದೇ ರೀತಿ ವಿಕಲಚೇತನ ಒಂದಷ್ಟು ಜನ ಪಂಚಾಯತ್ನಲ್ಲಿ ಒಂದಷ್ಟು ಜನ ಕಾರ್ಯನಿರ್ವಹಿಸಿದ್ದಾರೆ. ಅವರಿಗೆ ಬರೀ ಒಂಬತ್ತು ಸಾವಿರ ಸಂಬಳ ಬರ್ತಿದೆ. ಅವರ ಸಂಬಳವನ್ನು ಜಾಸ್ತಿ ಮಾಡಬೇಕು ಅಂತ ಅವತ್ತು ಹೋರಾಟ ಮಾಡುವ ಮಾಡಿ ಮಾಡ್ತಿರುವಾಗ ಆ ಪ್ರದೇಶಕ್ಕೆ ನಮ್ಮ ಮಾನ್ಯ ಈಗಿನ ಮುಖ್ಯಮಂತ್ರಿಯವರು ವಿರೋಧ ಪಕ್ಷ ನಾಯಕರಾಗಿರುವಾಗ ಹೋಗಿದ್ದಾರೆ. ನಿಮ್ಮ ಬೇಡಿಕೆ ನಾನು ಸರ್ಕಾರ ಬಂದರೆ ಪೂರ್ಣ ಮಾಡ್ತೇನೆ, ನಿಮ್ಮ ಬೇಡಿಕೆ ಈಡೇರಿಸ್ತೇನೆ ಅಂತ ಒಂದು ಮನವಿಯನ್ನು ಮಾಡಿದರು. ಅದನ್ನು ಈವರೆಗೆ ಈ ಸಲ ಬಜೆಟಲ್ಲಿ ಮಾಡಲಿಲ್ಲ. ಇವತ್ತು ಕೂಡ ಅವರು ಪ್ರತಿಭಟನೆ ಮಾಡ್ತಿದ್ದಾರೆ. ಆದ ಕಾರಣ ಅವರ ಒಂದು ಅನು ಏನು ಸಂಭಾವನೆಯನ್ನು ಜಾಸ್ತಿ ಮಾಡಬೇಕು ಅಂತ ಈ ಮೂಲಕ ವಿನಂತಿ ಮಾಡಿಕೊಳ್ತಿದ್ದೇನೆ. ಅದೇ ರೀತಿ ನಮ್ಮ ಅಲ್ಲಿ ಘನತ್ಯಾಜ್ಯ ಘಟಕದ ಕೆಲಸ ಮಾಡುವಂಥ ಸಂಜೀವಿನಿಯರು ಕೂಡ ಒಂದಷ್ಟು.